ನಮಸ್ಕಾರ. ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ super eight ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇದೆಲ್ಲ ಅಪ್ಡೇಟನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಈ ಬಾರಿ ಟೀಮ್ ಇಂಡಿಯಾ ಈ ಒಂದು super eight ಪಂದ್ಯದಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಜಯ ಗಳಿಸುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ super eight ಪಂದ್ಯದ ಹಾದಿ ನೋಡ್ತಾ ಬರುವುದಾದರೆ, ಮೊದಲಾಗಿ ಸೌತ್ ಆಫ್ರಿಕಾ ತಂಡ ಲೀಗ್ ಹಂತದಲ್ಲಿ Afghanistan, New Zealand, U A E, Canada ತಂಡದ ವಿರುದ್ಧ ಗೆದ್ದು ಬರ್ತಾ ಇದ್ದರೆ, ಇತ್ತ ಭಾರತ ತಂಡ super eight ಲೀಗ್ ಹಂತದಲ್ಲಿ Pakistan, U S A, Namibia, Netherland ತಂಡವನ್ನು ಬಗ್ಗು ಬಡಿದು super eight ಹಂತಕ್ಕೆ ಎಂಟ್ರಿ ಕೊಟ್ಟಿವೆ. ಎರಡೂ ತಂಡಗಳು ಕೂಡ ಸೋಲೇ ಇಲ್ಲದ ಸರದಾರನಾಗಿ ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಮೆರೆದಾಡಿದ ತಂಡಗಳಾಗಿ ಹೊರಹೊಮ್ಮಿದರೆ, ಇತ್ತ ಮೊದಲ super eight ಪಂದ್ಯ ಕೂಡ ಇಲ್ಲಿ ನಡೀತಾ ಇದೆ. ಈ ಒಂದು super eight ಪಂದ್ಯದಲ್ಲಿ ಭಾರತ ಮತ್ತು ಸೌತ್ ಆಫ್ರಿಕಾ ತಂಡಗಳು ಮುಖಾಮುಖಿ ಆಗಲಿದ್ದು, ಯಾವಾಗ ಈ ಒಂದು ಪಂದ್ಯ ಅಂತ ಕೇಳ್ತಾ ಹೋದರೆ, ಫೆಬ್ರವರಿ ಇಪ್ಪತ್ತೆರಡರಂದು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ super eight ಪಂದ್ಯ ನಡೆಯಲಿದ್ದು, ಇದು ಭಾರತದ ಮೊದಲ super eight ಪಂದ್ಯವಾಗಿದೆ. ಈ ಒಂದು ಪಂದ್ಯ ನಡೀತಾ ಇರೋದು ಅಹಮದಾಬಾದ್ನ ನರೇಂದ್ರ ಮೋದಿ ಕ್ರಿಕೆಟ್ ಮೈದಾನದಲ್ಲಿ. ಈ ಒಂದು ಪಂದ್ಯ ಇರೋದ್ರಿಂದ ಭಾರತ ಕೊನೆಯ ಪಂದ್ಯ ಲೀಗ್ ಹಂತದಲ್ಲಿ ಕೂಡ ನೆದರ್ಲ್ಯಾಂಡ್ ತಂಡದ ವಿರುದ್ಧ ಇದೇ ಮೈದಾನದಲ್ಲಿ ಆಡಿ ಗೆಲುವು ಕಂಡಿತ್ತು. ಈ ಮೂಲಕ ಮತ್ತೊಮ್ಮೆ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ತಂಡವನ್ನು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಎದುರಿಸ್ತಾ ಇದೆ. ಇನ್ನು ಎರಡು ಬಲಿಷ್ಠ ತಂಡಗಳ ನಡುವೆ ಈ ಒಂದು ಪಂದ್ಯ ನಡೀತಾ ಇರೋದ್ರಿಂದ ರೋಚಕತೆ ಅಂತೂ ಹೆಚ್ಚಿದ್ದು ಸುಳ್ಳಲ್ಲ. ಈ ಕಡೆ ಭಾರತದ ಪರವಾಗಿ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ರಿಂಕು ಸಿಂಗ್, ಅಭಿಷೇಕ್ ಶರ್ಮಾ ಅಂತ ಸ್ಟಾರ್ಗಳ ದಂಡೆ ಇದ್ದರೆ, ಇತ್ತ ಸೌತ್ ಆಫ್ರಿಕಾ ತಂಡ ಕೂಡ ಬಲಿಷ್ಠ ಆಟಗಾರರನ್ನು ಹೊಂದಿದೆ. ಇನ್ನು ಆಫ್ರಿಕಾ ತಂಡದ ಪರವಾಗಿ Rabada, Quinton de Kock, Tristan Stubbs, David Miller, Aiden Markram ಅಂತಹ ಸ್ಟಾರ್ ಆಟಗಾರರ ದಂಡೇ ಇದೆ. ಬಟ್ ಎರಡು ಬಲಿಷ್ಠ ತಂಡಗಳ ನಡುವೆ ಮೊದಲ super eight ಪಂದ್ಯ ನಡೀತಾ ಇದ್ದು, ಯಾರು ಗೆಲ್ತಾರೆ ಅನ್ನುವ ರೋಚಕತೆ ಕೂಡ ಹೆಚ್ಚಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. Thank you.